ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ ಬನ್ನಿ, ನವರಾತ್ರಿಯ ಸಮಯದಲ್ಲಿ ನವದುರ್ಗೆಯರ ಕಥೆಗಳನ್ನು ಕೇಳುತ್ತಾ ನಾವು ಪುನೀತರಾಗೋಣ ಹಾಗೂ ದೇವಿಯ ಕೃಪಾ ಕಟಾಕ್ಷದಲ್ಲಿ ನಾವು ಕೂಡ ಪಾಲ್ಗೊಳ್ಳೋಣ. ನವರಾತ್ರಿಯಲ್ಲಿ ಪ್ರತಿದಿನ ದೇವಿ ದುರ್ಗೆಯ ಪ್ರತಿಯೊಂದು ಅವತಾರಗಳ ಒಂದೊಂದು ರೀತಿಯ ಅವತಾರಗಳನ್ನು ಒಂದೊಂದು ದಿನ ಪೂಜಿಸಲಾಗುತ್ತದೆ. ಹಾಗೆ ನವದುರ್ಗೆಯರಲ್ಲಿ ಮೂರನೇ ದಿನದ ದೇವಿಯ ಅವತಾರ ಚಂದ್ರಘಂಟ ಅವತಾರ. ನವರಾತ್ರಿಯಲ್ಲಿ ಮೂರನೇ ದಿನ ಪೂಜಿಸಲು ದೇವಿ ದುರ್ಗೆಯ ಅವತಾರವಾದ ಚಂದ್ರಘಂಟ ಅವತಾರವಾಗಿದೆ. ಚಂದ್ರಘಂಟ ಎಂದರೆ ಗಂಟೆಯ ಆಕಾರದ ಚಂದ್ರನನ್ನು ಹೊಂದಿರುವವಳು ಎಂದರ್ಥ. ಈಕೆಯನ್ನು ಪೂಜಿಸುವುದರಿಂದ ಭಕ್ತರ ಪಾಪಗಳು, ಸಂಕಟಗಳು ಮತ್ತು ಮಾನಸಿಕ ಕ್ಲೇಶಗಳು ನಿವಾರಣೆಯಾಗುತ್ತವೆ ಎಂಬುದಾಗಿ ನಂಬಲಾಗಿದೆ. ದೇವಿಯು ಮೂರನೇ ಕಣ್ಣನ್ನು ಯಾವಾಗಲೂ ತೆರೆದಿರುತ್ತಳಂತೆ. ಅವಳು ತನ್ನ ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲ ನೀಡುತ್ತಾಳೆ ಎಂಬುದಾಗಿ ನಂಬಲಾಗಿದೆ. ಈ ದೇವಿಯ ವಾಹನ ಸಿಂಹವಾಗಿದೆ. ಈ ದೇವಿಯನ್ನು ಚಂದ್ರಖಂಡ, ಚಂಡಿಕಾ ಮತ್ತು ರಣಚಂಡಿ ಎಂಬುದಾಗಿಯೂ ಕರೆಯಲಾಗುತ್ತದೆಯಂತೆ. ಸ್ನೇಹಿತರೆ ಬನ್ನಿ, ತಾಯಿ ಚಂದ್ರಘಂಟ ರೂಪದ ಪೌರಾಣಿಕ ಕಥೆಯನ್ನು ನೋಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಚಂದ್ರಘಂಟ ಮಹಾದೇವಿ ಪಾರ್ವತಿಯ ನವದುರ್ಗೆಯ ಮೂರನೇ ಅಂಶವಾಗಿದ್ದಾಳೆ. ಅವಳ ಹೆಸರು ಚಂದ್ರಘಂಟ, ಅಂದರೆ ಗಂಟೆಯ ಆಕಾರದ ಅರ್ಧ ಚಂದ್ರನನ್ನು ಹೊಂದಿರುವವಳು ಎಂದರ್ಥ. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧ ಮಾಡಲಿಕ್ಕೆ ಸದಾ ಸಿದ್ಧಳಿರುತ್ತಾಳೆ. ನವರಾತ್ರಿಯ ಮೂರನೇ ದಿನ ತಾಯಿ ಚಂದ್ರಘಂಟೆಗೆ ಮೀಸಲಿಟ್ಟ ದಿನವಾಗಿದೆ. ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲವನ್ನು ನೀಡುತ್ತಾಳೆ ಎಂಬುದಾಗಿ ನಂಬಲಾಗಿದೆ. ಈಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಸಂಕಟಗಳು, ಶಾರೀರಿಕ ಸಂಕಟಗಳು, ಮಾನಸಿಕ ಕ್ಲೇಶಗಳು ಮತ್ತು ಪ್ರೇತ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತವೆಯಂತೆ. ಅವಳು ಪಾರ್ವತಿಯ ಅವತಾರವಾಗಿದ್ದು ಅನೇಕ ರಾಕ್ಷಸರುಗಳ ವಧೆ ಕೂಡ ಮಾಡಿದ್ದಳಂತೆ. ಕಪಾಳ ಮೋಕ್ಷಗಳಿಂದ ವಧೆಯನ್ನೂ ಮಾಡಿದ್ದಾಳೆ ಎಂಬುದಾಗಿ ಉಲ್ಲೇಖವಿದೆ. ದೇವಿ ಚರಿತ್ರದಲ್ಲಿ ತಾಯಿ ಚಂದ್ರಘಂಟ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆ ಇದೆ. ತಾಯಿಯು ತ್ರಿಶೂಲ, ಕಮಲ, ಗದ, ಕಮಂಡಲ, ಖಡ್ಗ, ಬಿಲ್ಲು, ಬಾಣ, ಜಪಮಾಲೆ, ಅಭಯಮುದ್ರೆ, ಜ್ಞಾನಮುದ್ರೆಯನ್ನು ತನ್ನ ಕೈಗಳಲ್ಲಿ ಹಿಡಿದಿರುತ್ತಾಳೆ. ಪುರಾಣಗಳ ಪ್ರಕಾರ ಶಿವನ ಚಂದ್ರಶೇಖರ ರೂಪದಲ್ಲಿ ಚಂದ್ರಘಂಟಳು ಶಿವನ ಶಕ್ತಿಯಾಗಿ ಪ್ರತಿಯೊಂದು ಶಿವನ ಅಂಶದಿಂದ ಕೂಡಿದ್ದಾಳೆ ಎಂಬುದಾಗಿ ಹೇಳಲಾಗುತ್ತದೆ.
ಚಂದ್ರಘಂಟ ದೇವಿಯು 10 ಕೈಗಳನ್ನು ಹೊಂದಿದ್ದು, 2 ಕೈಗಳು ತ್ರಿಶೂಲ, ಗದೆ, ಬಿಲ್ಲುಬಾಣ, ಕತ್ತಿ, ಕಮಲ, ಹೂವು, ಗಂಟೆ ಮತ್ತು ಕಮಂಡಲಗಳನ್ನು ಹಿಡಿದಿವೆ. ಆದರೆ ಒಂದು ಕೈ ಉಳಿದಿದೆ. ಆಶೀರ್ವಾದದ ಭಂಗಿಯಲ್ಲಿ ಅಭಯ ಮುದ್ರದಲ್ಲಿ ಅವಳು ತನ್ನ ವಾಹನವಾಗಿ ಸಿಂಹದ ಮೇಲೆ ಬರುವಳು. ಅದು ಶೌರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಅವಳ ಹಣೆಯ ಮೇಲೆ ಗಂಟೆಯ ಚಿತ್ರಿಸುವ ಅರ್ಧ ಚಂದ್ರನನ್ನು ಧರಿಸಿದ್ದಾಳೆ ಮತ್ತು ಅವಳ ಹಣೆಯ ಮಧ್ಯದಲ್ಲಿ ಮೂರನೇ ಕಣ್ಣನ್ನು ಹೊಂದಿದ್ದಾಳೆ. ಅವಳ ಮೈಬಣ್ಣ ಬಂಗಾರ. ಶಿವನು ಚಂದ್ರಘಂಟನ ರೂಪವನ್ನು, ಸೌಂದರ್ಯವನ್ನು ನೋಡಿ ಮತ್ತು ಅನುಗ್ರಹಕ್ಕೆ ಉತ್ತಮ ಉದಾಹರಣೆಯಾಗಿ ನೋಡುತ್ತಾನಂತೆ. ಚಂದ್ರಘಂಟ ತನ್ನ ವಾಹನವಾಗಿ ಸಿಂಹವನ್ನು ಬಳಸಿ ಸವಾರಿ ಮಾಡುತ್ತಾಳೆ. ಅನೇಕ ಧರ್ಮಗ್ರಂಥಗಳಲ್ಲಿ ಸಿಂಹಾರೂಢೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. ಚಂದ್ರಘಂಟ ರೂಪವು ಹೆಚ್ಚು ಯೋಧಸಿದ್ಧ ಮತ್ತು ಆಕ್ರಮಣಕಾರಿ ರೂಪವಾಗಿದ್ದು, ದುರ್ಗಾದೇವಿಯು ಈ ರೂಪಗಳನ್ನು ತೆಗೆದುಕೊಳ್ಳುತ್ತಾಳೆ. ಅದಕ್ಕಾಗಿಯೇ ವಿವಿಧ ಆಯುಧಗಳಿಂದ ಅಲಂಕರಿಸಲ್ಪಟ್ಟಿದ್ದರೂ ಸಹ ಅವಳು ಸಮಾನ ಕಾಳಜಿ ಉಳ್ಳವಳು, ದಯೆ ಉಳ್ಳವಳು ಮತ್ತು ತನ್ನ ಭಕ್ತರಿಗೆ ತಾಯಿ ಗುಣಗಳನ್ನು ಪ್ರತಿನಿಧಿಸುತ್ತಾಳೆ. ಈ ರೂಪದ ಪ್ರಾಥಮಿಕ ಕಾರಣವೇನೆಂದರೆ ರಾಕ್ಷಸರನ್ನು ನಾಶಪಡಿಸುವುದು. ಅವಳ ಬದಲಿಗೆ ತೀವ್ರವಾದ ಚಿತ್ರಣವನ್ನು ಅವಳು ಪ್ರಾರ್ಥಿಸುವುದು ಒಬ್ಬ ನಿರ್ಭೀತಿಯನ್ನು ನೀಡುತ್ತದೆ ಎಂಬುದಾಗಿ ಉತ್ತೇಜನ ತರುವ ಅವಳು ಇಲ್ಲದಿದ್ದರೆ ಪ್ರಶಾಂತತೆಯ ಮೂರ್ತಿ ಆಗಿರುತ್ತಾಳೆ. ಚಂದ್ರಘಂಟ ದೇವಿಯನ್ನು ಆರಾಧಿಸುವ ದೈವಿಕ ಭಕ್ತರು ತೇಜಸ್ಸಿನ ಸೆಳವು ಬೆಳೆಸಿಕೊಂಡಿರುತ್ತಾರೆ. ಚಂದ್ರಘಂಟ ದುಷ್ಟರನ್ನು ನಾಶಪಡಿಸಲು ಸದಾ ಸಿದ್ಧರಾಗಿರುತ್ತಾಳೆ. ಆದರೆ ತನ್ನ ಭಕ್ತರಿಗೆ ಅವಳು ಶಾಂತಿ ಮತ್ತು ನೆಮ್ಮದಿಯ ಸಮೃದ್ಧಿಯನ್ನು ಸುರಿಸುತ್ತಿರುವ ದಯೆ ಮತ್ತು ಕರುಣಾಮಯಿ ತಾಯಿ ಹೃದಯದವಳು. ಅವಳು ಮತ್ತು ರಾಕ್ಷಸರ ನಡುವಿನ ಯುದ್ಧ ಸಮಯದಲ್ಲಿ ಅವಳ ಗಂಟೆಯಿಂದ ಉತ್ಪತ್ತಿಯಾಗುವ ಗುಡುಗಿನ ಶಬ್ದವು ರಾಕ್ಷಸರನ್ನು ಪಾರ್ಶ್ವವಾಯುವಿಗೆ ಮತ್ತು ದಿಗ್ಭ್ರಾಂತಿಗೊಳಿಸಲು ಸಹಾಯ ಮಾಡುತ್ತದೆಯಂತೆ. ಅವಳು ಎಂದಿಗೂ ಸಹ ಹೋರಾಡಲು ಸದಾ ಸಿದ್ಧಳೇ ಆಗಿರುತ್ತಾಳಂತೆ. ತನ್ನ ಭಕ್ತರ ಶತ್ರುವನ್ನು ನಾಶ ಮಾಡುವ ಉತ್ಸಾಹವನ್ನು ತೋರಿಸುತ್ತದೆ. ಇದರಿಂದಾಗಿ ಅವಳು ಶಾಂತಿ ಸಮೃದ್ಧಿಯಿಂದ ಬದುಕುವಂತೆ ಮಾಡುತ್ತಾಳೆ. ಅವಳ ಶ್ವಾಸ ಸ್ಥಾನ ಮಣಿಪುರದ ಚಕ್ರದಲ್ಲಿದೆ. ದೇವಿಯ ಮಂತ್ರ ದೇವಿ ಚಂದ್ರಘಂಟೆಯೇ ನಮಃ, ಓಂ ದೇವಿ ಚಂದ್ರಘಂಟೆಯೇ ನಮಃ ಎಂಬುದಾಗಿದೆ. ಈ ದಿನ ಚಂದ್ರಘಂಟ ದೇವಿಯನ್ನು ಆರಾಧಿಸುವುದರಿಂದ ಧೈರ್ಯ, ನಿರ್ಭಯತೆ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂಬುದಾಗಿ ನಂಬಲಾಗಿದೆ. ಶ್ರದ್ಧೆಯಿಂದ ನಾವು ಭಕ್ತಿಯಿಂದ ತಾಯಿಗೆ ಶರಣಾಗಿ ಪೂಜಿಸಬೇಕಾಗುತ್ತದೆ.
ಹೀಗೆ ನವರಾತ್ರಿಗಳಲ್ಲಿ ಮೂರನೇ ದಿನದ ದೇವಿಯಾದ ಚಂದ್ರಘಂಟಳನ್ನು ಪೂಜಿಸಿ ಅವಳ ಕೃಪೆಗೆ ಪಾತ್ರರಾಗುವುದು ತುಂಬ ಅತ್ಯುತ್ತಮ ಕೆಲಸವಾಗಿರುತ್ತದೆಯಂತೆ. ನವದುರ್ಗೆಯಲ್ಲಿ ಒಬ್ಬಳಾದ ಚಂದ್ರಘಂಟ ದೇವಿಯು ಸದಾ ತನ್ನ ಭಕ್ತರಿಗೆ ಸನ್ಮಂಗಳವನ್ನು ಉಂಟು ಮಾಡುವ ದೇವಿಯಾಗಿದ್ದಾಳಂತೆ. ತನ್ನ ಭಕ್ತರಿಗೆ ಯಾವುದೇ ಶತ್ರು ಬಾಧೆ ಬರದಂತೆ ತಡೆಯುವಂಥ ದೇವಿ ಇವಳಾಗಿದ್ದಾಳೆ. ಸ್ನೇಹಿತರೆ, ಹೀಗೆ ಚಂದ್ರಘಂಟ ದೇವಿಯ ಪೌರಾಣಿಕ ಕಥೆಯನ್ನು ಹಾಗೂ ಆ ದೇವಿಯ ಪೂಜಿಸುವುದರಿಂದ ಆಗುವ ಲಾಭಗಳನ್ನು, ಹಾಗೆ ಅವಳ ಪೂಜೆ ಮಾಡುವ ವಿಧಾನವನ್ನು, ಪೂಜಿಸುವ ದಿನ ಯಾವುದು ಎಂಬುದನ್ನು ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ತಾಯಿ ಚಂದ್ರಘಂಟೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಅವಳ ಕೃಪೆ ಇರಲಿ ಎಂದು ಕೇಳಿಕೊಳ್ಳುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೀಗೆ ಹೇಳುತ್ತಾ ಮತ್ತೆ ಮುಂದಿನ ಒಂದು ಉತ್ತಮವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.